Hi friends, good afternoon. 1 ಗಂಟೆ ಆಗ್ಬಿಟ್ಟಿದೆ ಈಗ. Good afternoon. ಇನ್ನೂ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್, ಇವತ್ತು ಯಾಕೋ ಫುಲ್ಲು ಲೇಟು. ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ನೀವೆಲ್ಲ ಅಡುಗೆ ಮಾಡಿ ಮುಗಿಸಿದ್ದೀರಾ ಅನ್ಕೋತೀನಿ. ನಮ್ಮ ಮನೇಲಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಡುಗೆ ಮಾಡೋದು. ಇವತ್ತು ಮುಸ್ಲಿಂ ಟೈಪ್ kushka ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಈಸಿ ಅದು, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಮಾಡೋ ಅಂಥದ್ದು. ಸೊ ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಪ್ಲೀಸ್, ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ. ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಪ್ಲೀಸ್ ಮಾಡಿ. ಇಲ್ಲ ಕಮೆಂಟ್ ಮಾಡಿ ಹೇಳಿ ನೀವು ಮಾಡ್ತಾ ಇರೋದು ಚೆನ್ನಾಗಿದೆ ಇಲ್ಲ ಚೆನ್ನಾಗಿದೆ ಅಂತ. ಸೊ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಇವಾಗ kushka ಮಾಡೋಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ನಾನು 2.5 ಕಪ್ಪು, ಈ ಕಪ್ಪಲ್ಲಿ 2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ 2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದು ಜೀರಾ ಸಾಂಬಾ ಅಕ್ಕಿ ಅಂತ ನೋಡಿ, ಈ ಥರ ಇರುತ್ತೆ ಅದು. ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ ಅದು. ಈ ಥರ ಸಣ್ಣಗಿರುತ್ತೆ, ಆಮೇಲೆ ಒಳ್ಳೆ ಘಮ ಇರುತ್ತೆ ಇದು ಅಕ್ಕಿ. ಇದು ತುಂಬ ತುಂಬ ಘಮ ಇರುತ್ತೆ ನೋಡಿ. ಇದು ಮೂಸೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಇದು ಜೀರಾ ಸಾಂಬಾರ್ ರೈಸ್ ಅಂತ. ಇದನ್ನ ತೊಗೊಳ್ಳಿ. ನಾನು ಇದನ್ನ 2.5 ಪಾವು ತೊಗೊಂಡಿದ್ದೀನಿ. ಇದಕ್ಕೆ ಬೇರೆ ಏನು ಅಕ್ಕಿನೂ ನಾನು ಮಿಕ್ಸ್ ಮಾಡಿಲ್ಲ. ಕೆಲವು ಸರಿ ಬೇರೆ ಮಾಮೂಲಿ ರಾ ರೈಸು ಮಿಕ್ಸ್ ಮಾಡ್ತೀನಿ. ಇವತ್ತೇನು ಮಾಡಿಲ್ಲ. 2.5 ಪಾವು ಅಂದರೆ ಈ ಲೋಟದಲ್ಲಿ 2.5 ಲೋಟ, ಈ ಲೋಟದಲ್ಲಿ 2.5 ಲೋಟ ತೊಗೊಂಡಿದ್ದೀನಿ. ತೊಳೆದು ಕ್ಲೀನಾಗೆ 3 ಸರಿ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಬೇಕಾಗಿರೋದು ನಾನು ಇಲ್ಲಿ 3 ಗಡ್ಡೆ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ 2 ಫಾರ್ಮ್ ಟೊಮೊಟೊ ತೊಗೊಂಡಿದ್ದೀನಿ, ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಶುಂಠಿ ಗಾರ್ಲಿಕ್ ಪೇಸ್ಟ್ ಬೇಕು ಅದಕ್ಕೆ. ಆಮೇಲೆ ಒಂದು ಸ್ವಲ್ಪ ಮೊಸರು, ಯಾಕಂದರೆ ನಾನು ಮತ್ತು ನೋಡಿ ಎರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಒಂದು 3 ಲವಂಗ ತೊಗೊಂಡಿದ್ದೀನಿ, ಆಮೇಲೆ 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನು, ಜಾಸ್ತಿನೂ ಇಲ್ಲ, ಅರ್ಧ ಸ್ಪೂನ್ಗಿಂತನೂ ಕಡಿಮೆನೇ ಇರಬೇಕಿದು. ಇಷ್ಟು ಬರೀ ಚಿಲ್ಲಿ ಪೌಡರು, ಏನು ಮಿಕ್ಸ್ ಇಲ್ಲ ಇದಕ್ಕೆ, ಬರೀ ಚಿಲ್ಲಿ. ಇವಾಗ ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಕೋಸು
ಈಗ ನೋಡಿ, ಸ್ಟವ್ ಅಂಟಿಸ್ಕೊತಾ ಇದ್ದೀನಿ, ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಈ ಪುಟಾಣಿ ಲೋಟ ನೋಡಿ, ಇದು ಪುಟಾಣಿ ಲೋಟ, ಇದರಲ್ಲಿ 3/4 ಲೋಟ ಎಣ್ಣೆ ತೊಗೊಂಡಿದ್ದೀನಿ. ಮುಕ್ಕಾಲ್ಗಿನ ಒಂದು ಸ್ವಲ್ಪ ಕಡಿಮೆ ಎಣ್ಣೆ ತೊಗೊಂಡಿದ್ದೀನಿ. ಇಷ್ಟು ಎಣ್ಣೆ ತೊಗೊಂಡ್ರೆ ಸಾಕು. ಇದು 2.5 ಲೋಟಕ್ಕೆ.
ಎಣ್ಣೆ ಸ್ವಲ್ಪ ಕಮ್ಮಿ ಇದೆ, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಇದರಲ್ಲಿ ಒಂದು ಲೋಟ ತೊಗೊಂಡ್ರೆ ಆಗುತ್ತೆ, ಏನಾಗಲ್ಲ. ಸೊ ಈಗ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕೋತಾ ಇದ್ದೀನಿ. ನೋಡಿ, 2 ಎಲೆ ಹಾಕೋತಾ ಇದ್ದೀನಿ, 2 ಎಲೆ ಹಾಕೋತಾ ಇದ್ದೀನಿ. ಎಲೆ ಹಾಕೋಬೇಕು, ಮರ್ತೋಗಿದ್ದೆ. ಈಗ ನೋಡಿ, ಇದು ಎಲ್ಲ ಕ್ಲೀನಾಗಿ ಫ್ಲೇವರ್ ಬಿಡುತ್ತೆ ಎಣ್ಣೆಯಲ್ಲಿ. ಈಗ ಇದಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಬೇಕು ಈರುಳ್ಳಿ. ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಚೆನ್ನಾಗಿ ಬಾಡಿದೆ ನೋಡಿ. ಇವಾಗ ಇದಕ್ಕೆ ಒಂದೂವರೆ 2 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡಿದ್ದೀನಿ. ಇದೇ ಮೇಯ್ನ್ ಇದಕ್ಕೆ. ಇದನ್ನು ginger garlic paste full smell ಹೋಗೋವರೆಗೂ ಬಾಡಿಸ್ಕೊಳ್ಳಿ. ಅದು ಸ್ಮೆಲ್ ಹೋಗಿದ ತಕ್ಷಣ ನೋಡಿ, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಚೆನ್ನಾಗಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೀನಿ, ಹೋಗಿದೆ. ಈಗ ಮೆಣಸಿನ್ಕಾಯಿ ನಾನು 4 ತೊಗೊಂಡಿದ್ದೀನಿ ನೋಡಿ, 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಅಲ್ಲ 5 ತೊಗೊಂಡಿದ್ದೀನಿ. ನಿಮ್ಗೆ ಹೆಂಗೆ ಬೇಕೋ ಟೇಸ್ಟು, ಖಾರ ಬೇಕಾದ್ರೆ ಒಂದು ಸ್ವಲ್ಪ ಖಾರ ಜಾಸ್ತಿ ತೊಗೊಳ್ಳಿ, ಈಗ ಕಮ್ಮಿ ಬೇಕಾದರೆ ಕಮ್ಮಿ ತೊಗೊಳ್ಳಿ. ಆಮೇಲೆ ನೋಡಿ, ಇದು 2 ಟೊಮೆಟೊ ಹೇಳಿದ್ನಲ್ಲ, ಫಾರ್ಮ್ ಟೊಮೊಟೊ, ಇದು ಹಾಕೋತಾ ಇದ್ದೀನಿ. ಈಗ ಇದು ಹಾಕಿ ಸ್ವಲ್ಪ ಟೊಮೊಟೊ ಚೆನ್ನಾಗಿ ಬಾಡಬೇಕು. ಇದು ತುಂಬ ಚೆನ್ನಾಗಿರುತ್ತೆ ರೈಸು, ನೀವು ಮಾಡ್ಕೊಳ್ಳಿ. ಸೇಮ್ ಮುಸ್ಲಿಮಲ್ಲಿ ಮಾಡ್ತಾರಲ್ಲ ಅದೇ ಥರ ಬರುತ್ತೆ ಇದು. ಮಾಡಿ ನನಗೆ ಕಮೆಂಟ್ ಮಾಡಿ. ಈ kushka rice ಸೇಮ್ ಅದೇ ಥರ ಇರುತ್ತೆ ನೋಡಿ. ಟೊಮೊಟೊ ಎಲ್ಲ ಚೆನ್ನಾಗಿ ಇದಾಗಿದೆ ನೋಡಿ, ಹಣ್ಣು ಎಲ್ಲ ಫುಲ್ಲು ಮೆತ್ತಗೆ ಬೆಂದಿದೆ. ಈ ಟೈಮಲ್ಲಿ ಒಂದು ಅರ್ಧ ಸ್ಪೂನು ಒಂದು ಸ್ಪೂನ್, ನಿಮಗೆ ಖಾರ ಬೇಕಾದಷ್ಟು ತೊಗೊಳ್ಳಿ. ನಾನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಏನಂದರೆ ಬರೀ ಚಿಲ್ಲಿ ಪುಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಬರೀ ಚಿಲ್ಲಿ ಪುಡಿ, ಧನಿಯಾ ಪುಡಿ, ಇದು ಏನು ಹೇಳಿ ಗರಂ ಮಸಾಲ ಪೌಡ್ರು ಏನು ಬೇಡ. ಸ್ವಲ್ಪ ಅರಿಶಿನ ಹಾಕೊಳ್ಳಿ, ಏನು ಪೌಡರು ಬೇಡ, ಬರೀ ಚಿಲ್ಲಿ ಪೌಡರ್ ಒಂದು ಹಾಕೊಂಡ್ರೆ ಸಾಕು. ಸೇಮ್ ನಿಮಗೆ ಮುಸ್ಲಿಂ ಮನೇಲಿ ಯಾವ ಥರ ಮಾಡ್ತಾರೆ ಕುಷ್ಕ ಅದೇ ಥರ ಇರುತ್ತೆ. ಸ್ಟವ್ ಯಾವಾಗಲೂ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಇದು 2 ಸ್ಪೂನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಇದನ್ನ ಇವಾಗ ಹಾಕೋತಾ ಇದ್ದೀನಿ.
ನೋಡಿ, ಇದು ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಬಿಡೋದು ಚೆನ್ನಾಗಿ. ಇದು ಅಕ್ಕಿ ನಾವು ಯಾವ ಲೋಟದಲ್ಲಿ ತೊಗೊಂಡಿದ್ದೀವಿ ಅದೇ ಲೋಟದಲ್ಲಿ ಇದಕ್ಕೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ತೊಗೊಂಡಿದ್ದೀನಿ. ಸೊ 2.5 ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ 5 ಲೋಟ ನೀರು ಹಾಕೋತಿದ್ದೀನಿ. ನೀರನ್ನ ಕಾಯಿಸಿಟ್ಕೊಂಡಿದ್ದೀನಿ ನೋಡಿ, ಕಾದಿರೋ ನೀರು. ಏನಕ್ಕೆ ಅಂದರೆ ಬೇಗ ಆಗುತ್ತೆ ಅಂತ ಅಷ್ಟೆ. ಈಗ ಉಪ್ಪು ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಖಾರ ಬೇಕಾದರೆ ಖಾರ ಹಾಕೋಬೋದು ನೀವು. ನಂದು ಹೇಳಿದ್ದೀನಲ್ಲ ಫಸ್ಟೇ ನಿಮಗೆ, ನಮ್ಮ ಮನೇಲಿ ಸ್ವಲ್ಪ ಖಾರ ಕಡಿಮೆ ಮಕ್ಕಳಿರೋದ್ರಿಂದ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಬೇಕು ಅಂದರೆ ನೀವು ಒಂದು ಲೋಟ ಜೀರಾ ರೈಸು, ಒಂದು ಲೋಟ ರಾ ರೈಸು ತೊಗೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಜೀರಾ ರೈಸ್ ಇತ್ತು ಮನೇಲಿ ಜಾಸ್ತಿ, ಅದಕ್ಕೆ ಅದನ್ನೇ ತೊಗೊಂಡಿದ್ದೀನಿ. ಈಗ ಇದು ನೀರು ಕುದಿಯೋಕ್ಕೆ ಬಿಡೋಣ. ನೋಡಿ, ಇವಾಗ ನೀರು ಎಷ್ಟು ಬೇಗ ಕುದೀತಾ ಇದೆ, ಬಿಸಿನೀರು ಹಾಕೊಂಡಿದ್ದೀನಲ್ಲ ಅದಕ್ಕೋಸ್ಕರ. ಇವಾಗ ನಾನು ತೊಳೆದಿಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಹಾಕ್ತೀನಿ. ನೋಡಿ, ಇವಾಗ ಅಕ್ಕಿ ಹಾಕಿದ್ದೀನಿ. ನೋಡಿ, ಅಕ್ಕಿ ಹಾಕಿದ್ದೀನಿ. ಇದು ಒಂದು 5-10 ನಿಮಿಷ ಸ್ವಲ್ಪ ಜೋರು ಉರಿಲೇ ಬೇಯಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ. ಆಮೇಲೆ ಫುಲ್ಲು ಸಿಮ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಅನ್ನ ಚೆನ್ನಾಗಿ ಬೆಂದುತ್ತೆ, ಚೆನ್ನಾಗಿ ಅರಳುತ್ತೆ. ನಂಗೆ ತಿಳಿದಂಗೆ ಜೀರಾ ರೈಸ್ ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಇದು. ಸೇಮ್ ನಿಮಗೆ ಮುಸ್ಲಿಂ ಮನೇಲಿ ಹೇಗೆ ಮಾಡ್ತಾರೋ ಅದೇ ಟೈಪ್ kushka ಆಗುತ್ತೆ. ಇದಕ್ಕೆ ಮಟನ್ ಸಾರು, ಚಿಕನ್ ಸಾರು ಆ ಥರ ಏನಾದರೂ ಮಾಡ್ಕೋಬೋದು. ವೆಜಿಟೇರಿಯನ್ ಅವರು ಅದೇ ಏನಾದರೂ ಮಸಾಲೆ ಸಾರು, ಅದೇ ಮಟನ್ ಸಾರು ಮಸಾಲೆ ಇಟ್ಟು ಏನಾದರೂ ಗೊಜ್ಜು ಅದೆಲ್ಲ ಮಾಡ್ತಾರಲ್ಲ, ಅಂಥದ್ದು ಹಾಕೊಂಡು ತಿನ್ಬೋದು. ಹಸು ಅಂತ ಅವರು ಹೆಂಗೆ ತಿಂತಾ ಇದ್ದಾರೆ ನೋಡಿ. ನೋಡಿ, ಸ್ವಲ್ಪ ಈಗ ಬೇಯ್ತಾ ಇದೆ. ಇಷ್ಟಕ್ಕೆ ಬಂದಾಗ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಂಬಿಡಿ. ಇವತ್ತು ಪಾತ್ರೆಯಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ, ಕುಕ್ಕರಲ್ಲೂ ಮಾಡ್ಬೋದು. ನೀವು ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದ್ರೆ ಒಂದು ಸ್ವಲ್ಪ ನೀರು ಕಡಿಮೆ ಇಟ್ಕೊಳ್ಳಿ. 5 ಲೋಟ, ಇದು 2.5 ಲೋಟಕ್ಕೆ 5 ಲೋಟ ನೀರು ಹಾಕಿದ್ದೀನಿ. ಕುಕ್ಕರಲ್ಲಿ ಮಾಡಬೇಕು ಅಂದರೆ ಒಂದು 4 ಲೋಟ ನೀರು ಹಾಕೊಳ್ಳಿ ಸಾಕು, ಇಲ್ಲಾಂದರೆ ಮುದ್ದೆ ಆಗಿಬಿಡುತ್ತೆ. ಇಲ್ಲ ಕೂಗ್ಸೋದು ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಬಟ್ ನನ್ನ ತಿಳಿದಂಗೆ ನೀರು ಕಮ್ಮಿ ಮಾಡ್ಕೊಂಡು ಹಾಕೊಳ್ಳಿ ಕುಕ್ಕರ್ಗೆ, ಯಾಕಂದರೆ ಕುಕ್ಕರಲ್ಲಿ ಬೇಗ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಆಯಿತು ಅನ್ನ. ನೋಡಿ, ಫುಲ್ ಉದ್ರುದ್ರಾಗಿ ಚೆನ್ನಾಗಾಗಿದೆ. ನಾನು ಪಾತ್ರೆಯಲ್ಲೇ ಮಾಡಿದೆ, ನಂಗೆ ಜಾಸ್ತಿ ಪಾತ್ರೆಯಲ್ಲೇ ಮಾಡೋ ಅಭ್ಯಾಸ, ಕುಕ್ಕರಲ್ಲಿ ಕಮ್ಮಿ. ಈಗ ನೋಡಿ ಇದು. ನೋಡಿ ಫ್ರೆಂಡ್ಸ್, ಆಯಿತು kushka ಅನ್ನ. ನಾನು ನೆನ್ನೆದು ಕೈಮಾ ಸಾರಿತ್ತು, ಸೊ ಅದಕ್ಕೆ kushka ರೈಸ್ಗೆ ಕೈಮಾ ಸಾರು ಹಾಕ್ಕೊಂಡು ಸೌತೆಕಾಯಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಬನ್ನಿ ತಿನ್ನೋಣ, ನೀವು ಬನ್ನಿ ತಿನ್ನೋಣ. ಒಂದಿನ ಎಲ್ಲ ಬನ್ನಿ ನಮ್ಮ ಮನೆಗೆ, ಪಾರ್ಟಿ ಮಾಡೆಲ್ಲ ತಿನ್ನೋಣ. ನೋಡಿ, ಈಗ ನಾನು ಆರಾಮಾಗಿ ಕೂತ್ಕೊಂಡು ನೋಡಿ.
ಬಾಯಿ ನೀರು ಬರ್ತಾ ಇದೆ ಹಂಗೆ ನೋಡಿ. ಸೂಪರಾಗಿದೆ ಟೇಸ್ಟು. ಈ ಥರ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿದೆ. ಸೇಮ್ ಕುಷ್ಕಾನೇ ನಿಮಗೆ ಟೇಸ್ಟು. ಬಿರಿಯಾನಿ ತಿಂದಂಗೆ ಅನಿಸುತ್ತೆ, ಮುಸ್ಲಿಂ ಬಿರಿಯಾನಿ. ಇದಕ್ಕೆ ಅವ್ರು ಮಟನ್ ಎಲ್ಲ ಹಾಕಿ ಮಾಡ್ಬಿಡ್ತಾರೆ ನೋಡಿ. ಸೂಪರಾಗಿದೆ, ಟ್ರೈ ಮಾಡಿ ನೋಡಿ. ನೋಡಿ, ಕೈಮಾ ಉಂಡೆನ, ಕೈಮಾ ಉಂಡೆ ಇದಕ್ಕೆ ಹಾಕೊಂಡು ಈ ಥರ ತಿಂತಾಯಿದ್ರೆ ಸೂಪರ್. ಅದಕ್ಕೆ ನಾನು ಇಲ್ಲಿ ದಪ್ಪ ಇರೋದು. ಓಕೆ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ ಪ್ಲೀಸ್. ನನ್ನ ನೋಟಿಫಿಕೇಷನ್ ಬರ್ತಾ ಇರುತ್ತೆ ನಿಮಗೆ. ಶೇರ್ ಮಾಡಿ, ಆದಷ್ಟು ಜಾಸ್ತಿ ಅದಕ್ಕೆ ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಪ್ಲೀಸ್. ಸೊ ಇವತ್ತೊಂದು kushka Rice story ಮುಗೀತು. ಸೊ ನಾಳೆ ಸಿಗೋಣ. Thank you, bye bye.